ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ವಿದ್ಯಾವಿಭೂಷಣ ಪ್ರಶಸ್ತಿ ಪ್ರದಾನ, ಅರವತ್ತೇಳು ಮಹನೀಯರಿಗೆ ಗೌರವ, ಶಾಸಕರು ಸೇರಿ ಅನೇಕ ಗಣ್ಯರಿಗೆ ಸನ್ಮಾನ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಹಾಗೂ ಸಲ್ಲಿಸುತ್ತಿರುವ ಅರವತ್ತೇಳು ಮಹನೀಯರಿಗೆ ವಿದ್ಯಾವಿಭೂಷಣ ಪ್ರಶಸ್ತಿಯನ್ನು ಬಸವಕಲ್ಯಾಣ ತಾಲೂಕಿನ ಹಾರಕೂಡ ಗ್ರಾಮದ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠದಿಂದ ಶ್ರೀ ಚನ್ನರೇಣುಕಾ ಬಸವ ಮಂಟಪದಲ್ಲಿ ಇಂದು ಜರುಗಿದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನೀಡಿ ಗೌರವಿಸಲಾಯಿತು. ಈ ಭವ್ಯ ಕಾರ್ಯಕ್ರಮವು ಪರಮಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಶಿಕ್ಷಣ ಕ್ಷೇತ್ರದಲ್ಲಿ ಮಾದರಿಯಾಗಿರುವ ವ್ಯಕ್ತಿಗಳನ್ನು ಗುರುತಿಸಿ ಅವರ ಸೇವೆಯನ್ನು ಸ್ಮರಿಸಲು ಈ ಪ್ರಶಸ್ತಿಯನ್ನು ನೀಡಲಾಯಿತು.
ಸುರಭೋಜ ಜಯತು ಮಹಾಕಾರಣಿಕ ವರ.
ಈ ಪ್ರಶಸ್ತಿ ಪುರಸ್ಕೃತರ ಪೈಕಿ ಜನಪ್ರಿಯ ಶಾಸಕರಾದ ಶರಣು ಸಲಗರ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಎಂಜಿ ಮುಳೆ ಅವರಿಗೂ ವಿದ್ಯಾವಿಭೂಷಣ ಗೌರವ ಸಂದಿದೆ. ಎಂಜಿ ಮುಳೆ ಅವರು ಅನಾರೋಗ್ಯದ ಕಾರಣದಿಂದ ಕಾರ್ಯಕ್ರಮದಲ್ಲಿ ಗೈರ್ಹಾಜರಾಗಿದ್ದರು. ಅವರ ಶೈಕ್ಷಣಿಕ ಮತ್ತು ಸಾಮಾಜಿಕ ಸೇವೆಯನ್ನು ಪರಿಗಣಿಸಿ ಹಿರೇಮಠದಿಂದ ಈ ಗೌರವ ನೀಡಲಾಯಿತು. ದೇಶದ ಗಡಿಯಲ್ಲಿ ಬಿಸಿಲು, ಮಳೆ, ಚಳಿಯನ್ನು ಲೆಕ್ಕಿಸದೆ ಹಗಲಿರುಳು ದೇಶ ಸೇವೆಗಾಗಿ ಜೀವನವನ್ನು ಮುಡಿಪಿಟ್ಟ ನೂರು ವೀರ ಯೋಧರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ಶಾಸಕರು ಈ ಸಮಾರಂಭದಲ್ಲಿ ಆಶ್ವಾಸನೆ ನೀಡಿದರು.
ಕೆಲವೇ ದಿವಸಗಳು ಮತ್ತೆ ಮುಂದಿನ ಸಲ ನಾನು ಈ ದೇಶಕ್ಕಾಗಿ ಗಡಿ ಕಾಯ್ತಕ್ಕಂಥ ಕೆಲಸ, ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಂತ ಕುಟುಂಬದವರಿಗೆ, ಯಾರು ಸೇನೆಯಲ್ಲಿ ಕೆಲಸ ಮಾಡ್ತಾರೋ ಅಂತವ್ರಿಗೆ ಮತ್ತು ಮುಂದಿನ ದಿನದೊಳಗ ನೂರು ಜನರಿಗೆ ಸನ್ಮಾನ ಮಾಡ್ತೇನೆ, ನೀವು ಇಪ್ಪತ್ತೈದು ಕೊಡು ಅಂತೇಳಿ ಆ ಗುರು ಬ್ರಹ್ಮ ಪೂಜಾರನ್ನು ಹೇಳಿದರು. ಹಾಗಾಗಿ ನಾನು ಶಾಸಕನಲ್ಲದೆ ಈ ಮಠದ ಭಕ್ತನಾಗಿ ಸದಾ ನಾನು ಈ ಹಕ್ಕುವಿನ ಮಠದ ಎಲ್ಲ ಕೆಲಸಗಳಲ್ಲಿ ಒಬ್ಬ ಮಠದ ಭಕ್ತನಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿ ಮತ್ತೊಂದು ಸಲ ತಮ್ಮೆಲ್ಲರಿಗೂ ಕೂಡ ಶುಭ ಹಾರೈಸಿ.
ಈ ಸಂದರ್ಭದಲ್ಲಿ ಕಾಡಾ ಅಧ್ಯಕ್ಷರಾದ ಬಾಬು ಹೊನ್ನಾನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಆನಂದ್ ಪಾಟೀಲ್, ಮಲ್ಲಿನಾಥ್ ಹಿರೇಮಠ್ ಸೇರಿ ಅನೇಕ ಗಣ್ಯಮಾನ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ಪ್ರಶಸ್ತಿ ನನಗೆ ನನ್ನ ಜೀವಮಾನದಲ್ಲಿರುವಂಥ ಎಲ್ಲ ಪ್ರಶಸ್ತಿಗಳಿಗಿಂತ ಅತಿ ಶ್ರೇಷ್ಠವಾದಂತಹ ಪ್ರಶಸ್ತಿ. ಯಾಕಂದ್ರೆ ಎಂತಹ ಅವರಿಂದ ನಾ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೇನೆಂದರೆ, ಕರ್ನಾಟಕದ ಎಲ್ಲ ರತ್ನ ಪೂಜ್ಯರಲ್ಲಿಯೇ ರತ್ನರಾಗಿರುವಂತಹ ನಮ್ಮ ಪೂಜ್ಯರಿಂದ ಈ ಪ್ರಶಸ್ತಿಯನ್ನು ಪಡೆದಿದ್ದು ನಿಜವಾಗಿ ನನ್ನ ಜೀವನ ಸಾರ್ಥಕ ಆಯಿತು ಅನ್ನುವಂತಹ ಅಭಿಮಾನದ ಮಾತುಗಳನ್ನು ನಾನು ತಮ್ಮೆದುರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ನನ್ನ ಹೆಸರು ಬಸವರಾಜ್ ಬರ್ಶೆಟ್ಟಿ. ಈಗ ನಾ ಹಾರಕೂಡ ಕಾಲೇಜ್ ಚಂದಾಪುರ್ ಚಿಂಚೋಳಿಯಲ್ಲಿ ಪ್ರಾಚಾರ್ಯ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಒಂದು ಪ್ರಶಸ್ತಿ ಪಡೆದಿತ್ತು, ನಂಗೆ ಬಹಳ ಅತ್ಯಂತ ಸಂತಸ ಆಗಿದೆ. ಯಾಕಂದ್ರೆ ಇಲ್ಲಿ ಒಂದು ವಿಶ್ವವಿದ್ಯಾಲಯ ಮಾಡುವಂತ ಒಂದು ಕಾರ್ಯನ ಇವ್ರು ಮಾಡ್ತಾ ಇದಾರೆ ಅಪ್ಪಾಜಿ ಅವರು. ಇದ್ರ ಒಂದು ರಾಜ್ಯ ಪ್ರಶಸ್ತಿ ಪಡೆದಂಗ ಒಂದ್ ಖುಷಿ ನನ್ಗಾಗಿತ್ತು.
ಹಾರಕೂಡದ ವೇದಿಕೆ ಇಂದು ನಿಜವಾದ ವಿದ್ಯಾರಾಧಕರನ್ನು ಗೌರವಿಸಿದ ವೇದಿಕೆಯಾಗಿತ್ತು. ಶೈಕ್ಷಣಿಕ ಸೇವೆಗೆ ನೀಡಿದ ಗೌರವ ಸಮಾಜದ ಪ್ರಗತಿಯ ಮೈಲಿಗಲ್ಲು.